ರಿಕ್ಷಾ ಚಾಲಕನಿಗೆ ಮಾರಕಾಸ್ತ್ರದಿಂದ ಇರಿದಿರುವ ಘಟನೆ ಪಣಂಬೂರು ಬೀಚ್ ರಸ್ತೆಯಲ್ಲಿ ಗುರುವಾರ ನಡೆದಿದೆ. ಮಾರಕಾಸ್ತ್ರದಿಂದ ಇರಿತಕ್ಕೆ ಒಳಗಾದವರನ್ನ ಮಂಗಳೂರು ಬಂದರ್ ನಿವಾಸಿ ಅರಾಫತ್ ಎಂದು ಗುರುತಿಸಲಾಗಿದೆ. ಅರಾಫತ್ ಮಂಗಳೂರು ನಗರ ವಲಯದ ರಿಕ್ಷಾ ಚಾಲಕರಾಗಿದ್ದು, ನಗರದಿಂದ ಪಣಂಬೂರಿಗೆ ಬಾಡಿಗೆ ಹೋಗಿ ಪ್ರಯಾಣಿಕರನ್ನ ಬಿಟ್ಟು ಪಣಂಬೂರು ಬೀಚ್ ಬಳಿಯ ಪಾರ್ಕ್ನಲ್ಲಿ ಬಾಡಿಗೆಗಾಗಿ ಕಾಯುತ್ತಿದ್ದರು ಎನ್ನಲಾಗಿದೆ. ಈ ವೇಳೆ ಅದೇ ರಿಕ್ಷಾ ಪಾರ್ಕ್ನಲ್ಲಿ ಬಾಡಿಗೆ ಮಾಡುತ್ತಿದ್ದ ನಾಲ್ವರು ರಿಕ್ಷಾ ಚಾಲಕರು ಮಂಗಳೂರು ನಗರದ ರಿಕ್ಷಾ ಚಾಲಕರು ಇಲ್ಲಿ ಬಂದು ಬಾಡಿಗೆ ಮಾಡಬಾರದೆಂದು ಆಕ್ಷೇಪಿಸಿ ಮಾರಕಾಸ್ತ್ರದಿಂದ ಇರಿದಿದ್ದಾರೆ ಎಂದು ತಿಳಿದು ಬಂದಿದೆ. ಘಟನೆಯಿಂದ ಅರಾಫತ್ ಕೈಗೆ ಗಾಯವಾಗಿದ್ದು, ಅವರನ್ನು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗಿದೆ. ಘಟನೆಗೆ ಸಂಬಂಧಿಸಿ ಪಣಂಬೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಘಟನೆಯನ್ನು ಖಂಡಿಸಿ ಆರೋಪಿಗಳನ್ನು ಶೀಘ್ರ ಬಂಧಿಸಬೇಕೆಂದು ಆಗ್ರಹಿಸಿ ಮಂಗಳೂರು ನಗರ ರಿಕ್ಷಾ ಚಾಲಕರು ವೆನ್ಲಾಕ್ ಆಸ್ಪತ್ರೆಯ ಮುಂಭಾಗದಲ್ಲಿ ಜಮಾಯಿಸಿ ಪ್ರತಿಭಟನೆ ನಡೆಸಿದರು. ಈ ವೇಳೆ ಮಾತನಾಡಿದ ರಿಕ್ಷಾ ಚಾಲಕರು, ಪಣಂಬೂರು ರಿಕ್ಷಾ ಪಾರ್ಕ್ನಲ್ಲಿ ಚಾಲಕರು ಗೂಂಡಾಗಿರಿ ಪ್ರದರ್ಶಿಸುತ್ತಿದ್ದಾರೆ. ಇಂತಹ ಕೃತ್ಯ ಇದು ಮೊದಲೇನಲ್ಲ. ಈ ಹಿಂದೆಯೂ ಹಲವು ಬಾರಿ ಹಲ್ಲೆ, ಕೊಲೆಯತ್ನದಂತಹ ಕೃತ್ಯಗಳನ್ನು ಎಸಗಿದ್ದಾರೆ. ಇಂತಹ ಕೃತ್ಯಗಳು ಇಂದಿಗೆ ಕೊನೆಯಾಗಬೇಕು. ನಗರ ಪರ್ಮಿಟ್ ರಿಕ್ಷಾಗಳಿಗೆ ನಗರ ವ್ಯಾಪ್ತಿಯ ಎಲ್ಲೆಡೆಯೂ ಬಾಡಿಗೆ ಮಾಡಲು ಮುಕ್ತ ಅವಕಾಶ ನೀಡಬೇಕು. ಕೊಲೆಯತ್ನ ನಡೆಸಿದ ಆರೋಪಿಗಳನ್ನು ಶೀಘ್ರ ಬಂಧಿಸಿ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು.
ಗೂಂಡಾಗಿರಿಯಾಗಿ ವರ್ತನೆ ಮಾಡ್ತಿದ್ದಾರೆ. ಇವತ್ತು ಏನಾಗಿದೆ ಅಂದ್ರೆ, ನಮ್ಮ ಒಬ್ಬ ರಿಕ್ಷಾ ಚಾಲಕರಿಗೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ. ಅವರೀಗ ನಮ್ಮ ಇಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಈ ಮೊದಲು ಏನಾಗಿದೆ ಅಂದ್ರೆ, ಇಲ್ಲಿ ಸ್ಥಳೀಯರೊಬ್ಬರಿದ್ದಾರೆ ರಿಕ್ಷಾ ಚಾಲಕರು, ಯಾರದು? ಇವರಿಗೂ ಕೂಡ ಇದೇ ರೀತಿಯ ಒಂದು ದಬ್ಬಾಳಿಕೆ ಮಾಡಿದ್ದಾರೆ. ಸಾಲದಕ್ಕೆ ಪ್ರತಿಯೊಬ್ಬರಿಗೂ ಮಂಗಳೂರು ನಗರದಿಂದ ಹೋದಂತ ಯಾರೇ ರಿಕ್ಷಾ ಚಾಲಕರು ಇರಲಿ, ಅವರಿಗೆ ಸ್ಥಳೀಯ ಪಣಂಬೂರಿನ ರಿಕ್ಷಾ ಚಾಲಕರು ಸ್ಪಾನರಿಂದ ಹೊಡೆದು, ಇದನ್ನು ಪೊಲೀಸ್ ಇಲಾಖೆ ಕಾನೂನಿನ ಚೌಕಟ್ಟಿನಲ್ಲಿ ಯಾವ ರೀತಿಯಲ್ಲಿ ಅವರಿಗೆ ಶಿಕ್ಷೆ ಆಗಬೇಕು ಆ ರೀತಿಯಲ್ಲಿ ಶಿಕ್ಷೆ ಮಾಡಲೇಬೇಕು ಅವರಿಗೆ. ಇಲ್ಲವಾದಲ್ಲಿ ಇಲ್ಲಿಯ ರಿಕ್ಷಾ ಚಾಲಕರು ಪಣಂಬೂರು ವ್ಯಾಪ್ತಿಯಲ್ಲಿ ಒಂದು ಶಾಂತಿಯುತ, ಮೊದಲಿಗೆ ಶಾಂತಿಯುತ ಹೋರಾಟ ಮಾಡ್ತೇವೆ, ಇಲ್ಲವಾದಲ್ಲಿ ಉಗ್ರ ಹೋರಾಟಕ್ಕೂ ಸಿದ್ಧ. ಇದು ಮಾತ್ರ ಖಡಖಂಡಿತ. ಇಲ್ಲಿರುವ ರಿಕ್ಷಾ ಚಾಲಕರಿಗೆ ಯಾರೇ ಆಗಲಿ ಯಾವುದೇ ರೀತಿಯಲ್ಲಿ ತೊಂದರೆ ಮಾಡಿದರೆ ನಮ್ಮ ಒಕ್ಕೂಟದ ವತಿಯಿಂದ ಯಾವುದೇ ಕಾನೂನು ರೀತಿಯಲ್ಲಿ ನಾವು ಅವರಿಗೆ ಶಿಕ್ಷೆ ಆಗುವವರೆಗೆ ನಾವು ಬಿಡುವುದಿಲ್ಲ. ಇದು ಮಾತ್ರ ಖಡಖಂಡಿತ. ಇದಕ್ಕೆ ನಮ್ಮ ಎಲ್ಲ ರಿಕ್ಷಾ ಚಾಲಕರ ಸಮರ್ಥನೆಯೂ ಇದೆ.
ಬೇರೆ ಯಾವುದೇ ಇದು ಬೇಡ ನಮಗೆ. ಅಲ್ಲಿ ದುಡಿಯೋ ರಿಕ್ಷಾ ಚಾಲಕರು ಕೂಡ ನಮ್ಮವರೇ, ಇಲ್ಲಿ ಕೂಡ ದುಡಿಯೋ ನಮ್ಮವರೇ ಆಗಿರುವಾಗ ಇಲ್ಲಿ ನೀವು ಸಿಟಿಯವರು, ನಾವು ಪಣಂಬೂರಿನವರು ಅಂತ ಭೇದ ಭಾವ ಯಾಕೆ ಬೇಕು? ನಮ್ಮಲ್ಲಿ ಇರುವುದು ಕೂಡ ಮಂಗಳೂರು ತಾಲೂಕಿನ ವಲಯ 1ರ ಪರವಾನಿಗೆ ಇರುವಂತಹ ರಿಕ್ಷಾಗಳು. ಪರವಾನಿಗೆ ಇರುವಂತಹ ರಿಕ್ಷಾ ಚಾಲಕರೇ ಹೊರತು ಯಾವುದೇ ಹೊರ ಜಿಲ್ಲೆ ಹೊರ ರಾಜ್ಯದ ರಿಕ್ಷಾ ಚಾಲಕರಲ್ಲ. ಹೊರ ರಾಜ್ಯದ, ಹೊರ ಜಿಲ್ಲೆಯ, ಹೊರ ತಾಲೂಕಿನ ಪರವಾನಿಗೆ ಇಲ್ಲ. ಹಾಗಿರುವಾಗ ಈ ಪಣಂಬೂರು ಬೀಚ್ ಪಾರ್ಕಿನ ಕೆಲವೊಂದು ರಿಕ್ಷಾ ಚಾಲಕರು ವಿನಾಕಾರಣವಾಗಿ ಈ ಒಂದು ತಗಾದೆ ತೆಗೆಯುವುದು ಸರಿಯಲ್ಲ. ಇದನ್ನು ನಾವು ಖಂಡಿಸೇ ಖಂಡಿಸ್ತೇವೆ.
ಪಣಂಬೂರು ಸ್ಟೇಷನಲ್ಲಿ ಇದರ ಮೊದಲು ತುಂಬಾ ಕಂಪ್ಲೇಂಟ್ ಆಗಿದೆ. ಇನ್ನು ನಮಗೆ ತಾಳ್ಮೆ ಇಲ್ಲ.
ನೀವು ಮಾತಾಡಿದಾರಾ?
ನಾವು ಪಣಂಬೂರು ಸ್ಟೇಷನಲ್ಲಿ ಇದಕ್ಕೆ ಮೊದಲು ತುಂಬಾ ಸತಿ ಕಂಪ್ಲೇಂಟ್ ಮಾಡಿದ್ದೇವೆ. ಇನ್ನು ನಮಗೆ ತಾಳ್ಮೆ ಇಲ್ಲ. ಈ ಸತಿ ಯಾರು ಗುಂಡಾಗಿರಿ ಮಾಡಿದ್ದಾರೆ ಅವರನ್ನು ಅರೆಸ್ಟ್ ಮಾಡಲೇಬೇಕು. ಮಾಡದಿದ್ರೆ ನಾಳೆಯಿಂದ ಉಗ್ರ ಹೋರಾಟ ಗ್ಯಾರಂಟಿ ಆಗ್ತದೆ. ಇದು
ಎಲ್ಲ ತಿನ್ನಿ ರಾತ್ರಿಗೆ ಆಪನ ಮನ್ಲಿ.
ಇದು ಇದು ಅರೆಸ್ಟ್ ಆಗಲೇಬೇಕು. ಪಣಂಬೂರು ಸ್ಟೇಷನ್ಗೆ ನಾವು ಇದಕ್ಕೆ ಮೊದಲು ಸುಮಾರು ಸತಿ ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಇನ್ನು ಕಂಪ್ಲೇಂಟ್ ಕೊಡುವ ಅಗತ್ಯ ಇಲ್ಲ ಅಂತ ಕಾಣ್ತದೆ. ನಾವು ಇಲ್ಲದಿದ್ರೆ ಪಣಂಬೂರು ಸ್ಟೇಷನ್ಗೂ ಮುತ್ತಿಗೆ ಹಾಕ್ತೇವೆ, ಬೀಚಿಗೂ ಸಹ ನಮ್ಮ ಎಲ್ಲ ಗಾಡಿಗಳು ನಾಳೆಯಿಂದ ಸ್ಟಾರ್ಟ್ ಆಗ್ತದೆ. ಎಲ್ಲ ಗಾಡಿಗಳು ಅಲ್ಲಿ ಇನ್ನು ನಾವು ದುಡಿಯುವ ಪರಿಸ್ಥಿತಿ ಬರ್ತದೆ. ಅದಕ್ಕೆ ಆಸ್ಪದ ಕೊಡಬಾರ್ದು. ಪೊಲೀಸ್ನವರು ಅವರನ್ನು ಅರೆಸ್ಟ್ ಮಾಡಬೇಕು. ಅವ್ರಿಗೆ ಏನು ಉಗ್ರ ಶಿಕ್ಷೆ ಕೊಡಬೇಕು, ಕೊಡಲೇಬೇಕು.
ಓಕೆ, ಈಗ ನೀವು ಎರಡು ಸಿಟಿ ವ್ಯಾಪ್ತಿಯಲ್ಲೇ ಬರೋರು, ಅವರು ರಿಕ್ಷಾ ಚಾಲಕರು, ಇವರು ಸಮಸ್ಯೆ ಏನು?
ಹೌದು,
ಇದು ಸಮಸ್ಯೆ ಯಾಕೆ?
ಸಮಸ್ಯೆ ವಲಯ ಒಂದೇ. ಮಹಾನಗರ ಪಾಲಿಕೆಯಲ್ಲಿ ಎಲ್ಲಿ ಬೇಕಾದರೂ ನಾವು ದುಡಿಬಹುದು, ಯಾವ ಪಾರ್ಕಲ್ಲಿ ಬೇಕಾದ್ರೂ ದುಡಿಬಹುದು. ಆದರೆ ಅಲ್ಲಿ ಪಣಂಬೂರು ಪಾರ್ಕಿನ ಚಾಲಕರು ಗುಂಡಾಗಿರಿ ಮಾಡ್ತಾ ಇದ್ದಾರೆ. ಅದು ನಿಲ್ಲಿಸಬೇಕು ಅವರು. ಅವರನ್ನು ನಾವು ನಮ್ಮ ಸಿಟಿಯಲ್ಲಿ ದುಡಿತಾ ಇದ್ರೂ ಸಹ ನಾವು ಅವರನ್ನು ಇದುವರೆಗೆ ನಾವು ಗಲಾಟೆ ಮಾಡಲಿಲ್ಲ. ಯಾವುದು ವಲಯ ನಂಬರ್ ಇದೆಯೋ ಆ ಗಾಡಿ ಸಿಟಿ ಒಳಗಡೆ ಬಂದರೂ ಸಹ ನಾವು ಯಾವುದೇ ಕಾರಣಕ್ಕೂ ನಾವು ಅಣ್ಣ ತಮ್ಮಂದರ ಥರ ನಾವು ದುಡಿತಾ ಇದ್ದೇವೆ. ಆದರೆ ಅಲ್ಲಿರುವ ಎಲ್ಲ ರಿಕ್ಷಾ ಚಾಲಕರಲ್ಲ, ಒಂದು 5-6 ಗಾಡಿಯ ಗುಂಡಗಳು ಈ ಥರ ವರ್ತನೆ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಆಗಬಾರ್ದು. ಆಗ್ಲಿಕ್ಕೆ ಮೊದಲು ಯಾರು ನಮ್ಮ ಚಾಲಕರಿಗೆ ಹೊಡೆದಿದ್ದಾರೋ, ರೌಡಿಸಮ್ ಮಾಡಿದಾರೋ ಅವರನ್ನು ಅರೆಸ್ಟ್ ಮಾಡಲೇಬೇಕು.
ಅವರು ನೀವು ಬನ್ನಿ ಸ್ವಲ್ಪ. ಅವರು
ಅರುಣ್ ಬಾತಾರ್ಲಿ, ಅರುಣ್ ಬಾತಾರ್ಲಿ.
ಹಲೋ.
ಸೊ ನಿಮ್ಗೆ ಯಾವತ್ತು ಏನು ಹಲ್ಲೆ ಮಾಡಿದ್ರು, ಹೇಗೆ ಇನ್ಸಿಡೆಂಟ್ ಏನು?
ಅಲ್ಲೇ ಒಂದು ವರ್ಷ ಎಲ್ಲ ಕಲೀತು. ಆವಾಗ ಖಾಲಿ ಒಂದು ಪಾರ್ಕಿಂಗ್ ವಿಷಯದಲ್ಲಿ ನಿಲ್ಬಾರ್ದಂತ ಅವ್ರು ಹೇಳುದೇ, ನಿಲ್ಬಾರ್ದು, ನೀನು ನಿಲ್ಬಾರ್ದು ಅಂತ. ಫೋರ್ಸ್ ಫೋರ್ಸ್ ಅಂದ್ರೆ ಒಂದು ಗುಂಡಾಗಿರಿ ಥರ ಅವ್ರು ಮಾಡೋದು, ಅದೊಂದು ನಿಲ್ಲಿಸ್ಬೇಕು ಅಲ್ಲಿ. ಮತ್ತೆ ಪಣಂಬೂರು ಸ್ಟೇಷನ್ನವರು ಅವರು ಏನು ಮಾಡೋದಿಲ್ಲ ಅಲ್ಲಿ, ಖಾಲಿ ಹೇಳುದಷ್ಟು ಮಾತ್ರ. ಸ್ಟೇಷನ್ನವರು ಮಾಡ್ತೇವೆ ಅಂತ ಏನು ಮಾಡೋದಿಲ್ಲ ಅವರು. ಅವರು ಇದೇ ಥರ ಬಿಡ್ತಾರೆ. ಇದು ಇಷ್ಟುವರೆಗೆ ಬಂದಿದೆ ಅವರು ಬಿಟ್ಟದಲ್ಲಿ. ಅವರು ಬಿಡ್ಲಿಲ್ಲ ಆದ್ರೆ ಇಷ್ಟುವರೆಗೆ ಈ ಇದರಲ್ಲಿ ಚಂದ ಇತ್ತು. ಚಂದ ಅವರಿಗೆ ಪೊಲೀಸ್ ಇನ್ಫ್ಲೂಯೆನ್ಸ್ ಉಂಟು.
ಪೊಲೀಸರ ಇನ್ಫ್ಲುಯೆನ್ಸ್ ಉಂಟಾ ಅವರಿಗೆ?
ಸರ್, ನೀವು ಮಾತಾಡ್ಬೋದು.
ಸರಿ, ಇದು ಇವತ್ತು ನಿನ್ನೆದಲ್ಲ, ಹಲವಾರು ವರ್ಷಗಳಿಂದ ಆಗ್ತಾ ಇದೆ. ನಾವು ಪ್ರತಿ ಸಲ ಕೂಡ ನಾವು ಏನಂದ್ರೆ ಒಂದು ತಾಯಿಯ ಮಕ್ಕಳಾಗಿ ಹೋಗುವ ಅನ್ನೋ ಉದ್ದೇಶದಿಂದ ಅವರ ಮೇಲೆ ಒಂದು ಮೌಖಿಕವಾಗಿ ದೂರನ್ನು ದಾಖಲಿಸುವಂಥ ದೊಡ್ಡ ಮಟ್ಟದಲ್ಲಿ ಕಾನೂನು ಕ್ರಮ ತಗೊಳ್ಳಿಕ್ಕೆ ನಾವು ಅವಕಾಶ ಕೊಡಲಿಲ್ಲ. ಯಾಕೆಂದ್ರೆ ಅವರು ಕೂಡ ನಮ್ಮವರೇ ಆಗಿರುವಾಗ, ನಮ್ಮ ಸಹೋದ್ಯೋಗಿಗಳಾಗಿರುವಾಗ ಅವರೊಂದು ಮಾನವೀಯ ದೃಷ್ಟಿಯಲ್ಲಿ ಅವಕಾಶ ಕೊಟ್ಟಿದ್ವಿ. ಆದರೆ ಅವರು ಇದು ಎರಡನೇ ಸಲ ಹಲ್ಲೆ, ಮಾರಣಾಂತಿಕ ಹಲ್ಲೆ ಎರಡನೇ ಸಲ. ಯಾಕೆಂದ್ರೆ ಕಳೆದ ಸಲ ಒಬ್ಬ ರಿಕ್ಷಾ ಚಾಲಕರಿಗೆ ಹೊಡೆದು ಕಣ್ಣೆಲ್ಲ ಇದಾಗಿತ್ತು, FIR ಆಗಿತ್ತು. ಲಾಸ್ಟ್ಗೆ ಅವರು ಅಲ್ಲಿ ಯಾಕೆ ಅಂತಂದ್ರೆ ಅಲ್ಲಿ ಪಣಂಬೂರು ಠಾಣೆಯಲ್ಲಿರೋ ಏನು ಈ ರಿಕ್ಷಾ ಚಾಲಕರಿದ್ದಾರೆ, ಅವರ ಸಂಬಂಧಿಕರು ಒಬ್ರು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾರೆ. ಅವರು ಅಲ್ಲಿ ಒಂದು ಮಾನವೀಯತೆಯನ್ನು ಸಂಬಂಧ ಅವರಿಗೆ ರೌಡಿ ಶೀಟರ್ ಓಪನ್ ಆಗ್ತದೆ, ಅದು ಓಪನ್ ಆಗ್ತದೆ ಅನ್ನೋ ಉದ್ದೇಶದಿಂದ ಅಲ್ಲಿವರೆಗೂ ಬಿಡುವುದಿಲ್ಲ. ಅದನ್ನು ಬಿಡಬಾರ್ದು.